ಜಿಎಸ್ ಪಾಟೀಲ್ಗೆ ಸಚಿವ ಸ್ಥಾನಕ್ಕೆ ಒತ್ತಾಯ. ಸಿದ್ದರಾಮಯ್ಯ ಭಾಷಣದ ಮಧ್ಯೆಯೇ ಕಾರ್ಯಕರ್ತರ ಆಗ್ರಹ. ಮುಂದಿನ ದಿನಗಳಲ್ಲಿ ಸಚಿವ ಸ್ಥಾನದ ಭರವಸೆ ನೀಡಿದ ಸಿಎಂ. ನಂಗೆ ಹಣ ಆಫರ್ ನೀಡಿಲ್ಲ ಎಂದು ಅನ್ವರ್ ಯೂ ಟರ್ನ್. ವಿಡಿಯೋ ಇದೆ, ಬಿಜೆಪಿಯಿಂದ ಪಿತೂರಿ ಎಂದು ಕೆಂಡ. ಚರ್ಚೆಗೆ ಬನ್ನಿ, ಸಿಬಿಐಗೆ ನೀಡಿ ಅಂದ್ರು ಸಿಎಂ ಡಿಸಿಎಂ. ದಾವಣಗೆರೆಯಲ್ಲಿ ಬಿಜೆಪಿ ಭಿನ್ನರ ಸಭೆ. ಕಟ್ಟ ರೇಣುಕಾ ಸೇರಿ ಐವತ್ತು ನಾಯಕರು ಭಾಗಿ. ಯತ್ನಾಳ್ ವಿರುದ್ಧ ಕಿಡಿ, ಬಿಎಸ್ವೈ ಬರ್ತ್ಡೇ ಆಚರಣೆಗೆ ಪ್ಲಾನ್. ಮಹಾಯುತಿ ಸರ್ಕಾರದ ಸಚಿವ ಸಂಪುಟ ರಚನೆ. ಬಿಜೆಪಿ ಹದಿನೆಂಟು, ಶಿಂದೆ ಬಣಕ್ಕೆ ಹನ್ನೆರಡು, ಎನ್ಸಿಬಿಗೆ ಹತ್ತು ಸ್ಥಾನ. ಮಹಾರಾಷ್ಟ್ರದಲ್ಲಿ ಅದ್ದೂರಿ ಪ್ರಮಾಣ. ಶಿವನ ಸಮುದ್ರದಲ್ಲಿ ನಟ ಶಿವಣ್ಣ ದಂಪತಿ ಪೂಜೆ. ಕಾವೇರಿಗೆ ಬಾಗಿನ ಅರ್ಪಿಸಿದ ಹ್ಯಾಟ್ರಿಕ್ ಹೀರೋ. ಮುಂದಿನ ತಿಂಗಳು ಅಮೆರಿಕಾಗೆ ಚಿಕಿತ್ಸೆಗೆ ಹೋಗಲಿರುವ ಶಿವಣ್ಣ.